ಮಾಸ್ತಿ ಕನ್ನಡದ ಆಸ್ತಿ. ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ನಾನು ಚಂದನ್. ಜೂನ್ ಆರು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಹುಟ್ಟುಹಬ್ಬ. ಕನ್ನಡ ಸಾಹಿತ್ಯಕ್ಕೆ ಸತತವಾಗಿ ಅರವತ್ತೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಮಹಾನ್ ಚೇತನ. ಅವರ ಹುಟ್ಟುಹಬ್ಬದ ಸವಿನೆನಪಿನಲ್ಲಿ ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಚಿಕವೀರ ರಾಜೇಂದ್ರ. ಲೇಖಕರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಪ್ರಕಾಶಕರು M V J K trust. ಪುಟಗಳು ಐನೂರ ನಲವತ್ತೆರಡು, ಬೆಲೆ ಒಂಬೈನೂರ ಐವತ್ತು ರೂಪಾಯಿಗಳು. Genre history. Masti ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಪುಸ್ತಕ ಇದು. ಚಿಕವೀರ ರಾಜೇಂದ್ರ ಕೊಡಗನ್ನು ಆಳಿದ ಕಡೆ ಕೊಡವ ರಾಜನ ಕತೆ. ಈ ಪುಸ್ತಕದ ಬೆಲೆ ನೋಡಿ ನಾವು ಇದು ತುಂಬ ಕಾಸ್ಟ್ಲಿ, ತಗೋಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ವಿ. ಕಡೆಗೆ ಏನಾದರೂ ಆಗಲಿ ಅಂತ ಈ ಪುಸ್ತಕನ ತಗೊಂಡು ಓದಿದ್ವಿ. ಓದಿ ಮುಗಿಸಿದ ಮೇಲೆ ನಮಗನ್ಸಿದ್ದು ಈ ಪುಸ್ತಕ ಒಂದು ಬೆಲೆ ಕಟ್ಟಲಾಗದಂತಹ ಅಮೂಲ್ಯವಾದ ಪುಸ್ತಕ ಅಂತ. ಕರ್ನಾಟಕದ ರಾಜರಾಣಿಯರ ಬಗ್ಗೆ ಇರೋ ಪುಸ್ತಕಗಳು ತುಂಬಾ ಕಮ್ಮಿ. ಅದರಲ್ಲೂ ಕೊಡಗಿನ ರಾಜರ ಬಗ್ಗೆ ಪುಸ್ತಕ ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು. ಈ ಪುಸ್ತಕನ ಮಾಸ್ತಿಯವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬರೆದ್ರು. ಲೆಕ್ಕಾಕಿ ಆವಾಗ ಯಾವುದೇ ತರಹದ ಸೌಕರ್ಯ ಇರಲಿಲ್ಲ. ಆದ್ರೂ ಮಾಸ್ತಿಯವರು ರಿಸರ್ಚ್ ಮಾಡಿ ಎಷ್ಟು ಚೆನ್ನಾಗಿ ಈ ಪುಸ್ತಕನ ಬರೆದಿದ್ದಾರೆ ಅಂದರೆ, ಅವ್ರು ಕಲೆಕ್ಟ್ ಮಾಡಿರೋ ಡೇಟಾ ನೋಡಿದ್ರೆ ನಿಮಗೆ ಮಾಸ್ತಿಯವ್ರ ಬಗ್ಗೆ ಗೌರವ ನೂರು ಪಟ್ಟು ಜಾಸ್ತಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಮಾಸ್ತಿಯವರ ಬರಹ, ನಾವು ಇದುವರೆಗೂ ಓದಿರೋ ಇತಿಹಾಸದ ಪುಸ್ತಕಗಳಲ್ಲಿ ಇದೇ ಟಾಪ್ ನಾಚ್ ಅಂತ ಹೇಳ್ಬೋದು. Not to belittle anyone. ಇತಿಹಾಸದ ಬಗ್ಗೆ ಬರೆಯೋರು ಈ ಪುಸ್ತಕನ ಒಂದು ಸತಿ ಓದಲೇಬೇಕು ಅನ್ನೋದು ನಮ್ಮ ಅನಿಸಿಕೆ. ಇನ್ನು ಈ ಪುಸ್ತಕದ ಕಥಾವಸ್ತು ಮೊದಲೇ ನಾವು ಹೇಳಿದ ಹಾಗೆ ಹದಿನೆಂಟನೇ ಶತಮಾನದ ಕೊಡಗು. ಮೈಸೂರನ್ನು ಆಲ್ರೆಡಿ ಬ್ರಿಟಿಷವರು ಆಳ್ತಾ ಇರ್ತಾರೆ. ಈ ಕೊಡಗಿನ ರಾಜ ಒಬ್ಬ ದುರುಳ. ಅವನು ತನ್ನ ಸ್ವಂತ ತಂಗಿನೇ ಜೈಲ್ಗಟ್ಟಿರ್ತಾನೆ ಮತ್ತು ತಂಗಿಯ ಒಂದು ತಿಂಗಳ ಮಗಳನ್ನ ಸಾಯಿಸಿರ್ತಾನೆ. ಅವನ ಕೆಲಸಕ್ಕೆಲ್ಲ ಸಾಥ್ ಕೊಡ್ತಾ ಇದ್ದಿದ್ದು ಅವನ ಮಂತ್ರಿಯಾದ ಬಸವ ಅಂತ. ಈ ಕೊಡಗಿನ ಜನಕ್ಕೆ ಈ ರಾಜನ ಕಂಡ್ರೆ ಇಷ್ಟ ಆಗ್ತಿರ್ಲಿಲ್ಲ. ಈ ವಿಷಯ ಹೆಂಗೋ ಈಸ್ಟ್ ಇಂಡಿಯಾ ಕಂಪ್ನಿಯವ್ರಿಗೆ ಗೊತ್ತಾಗತ್ತೆ. ಬ್ರಿಟಿಷರ್ಸು ಮೊದಲೇ ಈ ಥರ ಸಿಚುಯೇಷನ್ಸು ಕಾಯ್ತಾ ಇರ್ತಾರೆ. ಎಲ್ಲಿ ಜನರಿಗೆ ರಾಜರ ಕಂಡ್ರೆ ಆಗಲ್ವೋ, ಇಲ್ಲ ರಾಜ ಮನೆತನದಲ್ಲಿ ಒಳಜಗಳಗಳಿರುತ್ತೋ ಅಲ್ಲಿ ಇವ್ರು ಹೋಗಿ ತಮ್ಮ ಆಧಿಪತ್ಯವನ್ನು ಸಾಧಿಸ್ತಿರ್ತಾರೆ.
ಇಲ್ಲೂ ಕೂಡ ಹಂಗೆ ಆಗತ್ತೆ. ಬ್ರಿಟಿಷರ್ಸು ಕೊಡಗಿಗೆ ಬಂದು ಅದನ್ನು ಆಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊಡಗಿನ ರಾಣಿ ಗೌರಮ್ಮನ್ನ ಇಂಗ್ಲೆಂಡಿಗೆ ಕಳಿಸ್ತಾರೆ. ಅಲ್ಲಿ ಆಕೆನ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಿ ವಿಕ್ಟೋರಿಯಾ ಗೌರಮ್ಮ ಅಂತ ಹೆಸರು ಚೇಂಜ್ ಮಾಡ್ತಾರೆ. ಅಲ್ಲೇ ಇದ್ದ ಒಬ್ಬ ಕ್ಯಾಪ್ಟನಿಗೆ ಅವಳನ್ನ ಕೊಟ್ಟು ಮದುವೆ ಕೂಡ ಮಾಡ್ತಾರೆ. ಅವಳು ಸಾಯೋವರೆಗೂ ವಾಪಸ್ಸು ತನ್ನ ಹುಟ್ಟೂರಿಗೆ ಬರೋದೇ ಇಲ್ಲ. ಬಹುಶಃ ಇದು ಸ್ವತಂತ್ರ ಪೂರ್ವದ ಭಾರತದ ಎಲ್ಲ ಸ್ಟೇಟ್ಸ್ದು ಸೇಮ್ ಕತೆ ಅಂತಲೇ ಅನಿಸುತ್ತೆ. ಈ ಪುಸ್ತಕ ಓದ್ತಾ ಇದ್ದರೆ ನಮ್ಮ ಮೈಯಲ್ಲಿರೋ ರಕ್ತ ಕುದಿಯುತ್ತೆ. ಆದರೆ ಏನು ದೋಚಿದ್ದೆಲ್ಲ ಆಗೋಗಿದೆ. ಆ್ಯಂಡ್ ಇದಕ್ಕೆಲ್ಲ ಕಾರಣ ನಮ್ಮವರೇ ಅನ್ನೋದೇ ವಿಪರ್ಯಾಸ. ಪುಸ್ತಕಕ್ಕೆ ವಾಪಸ್ ಬರ್ತಾ, ಈ ಪುಸ್ತಕದಲ್ಲಿ ರಾಜ ರಾಣಿಯರ ಸುಂದರವಾದ ಫೋಟೋಸ್ ಇದ್ದಾವೆ, ಅವ್ರು ಬರೆದಿರೋ ಲೆಟರ್ಸ್ ಕೂಡ ಇದ್ದಾವೆ. ಹಾಗೆ ವಿಕ್ಟೋರಿಯಾ ಗೌರಮ್ಮ ಅವ್ರದ ಒಂದು ಸಣ್ಣ ಇಂಟರ್ವ್ಯೂ ಕೂಡ ಇದೆ. ಇದು ಒಂದು ಕಲೆಕ್ಟಿಬಲ್ ಅಂತಲೇ ಹೇಳ್ಬೋದು. ನಾವು ಓದಿ ನಮ್ಮ ಮಕ್ಕಳಿಗೂ ಇಂಥ ರಾಜ ರಾಣಿ ಬಗ್ಗೆ ತಿಳಿಸ್ಬೇಕು ಅಲ್ವಾ? ಬನ್ನಿ, ಈ ಪುಸ್ತಕದಿಂದ ಒಂದು ಘಟನೆನ ನಿಮಗೋಸ್ಕರ ನಾನು ಓದಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲಿಗೆ Subscribe ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ Subscribe ಆಗಿ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಟಾಪಿಕ್: ರಾಜಕುಮಾರಿ ಗೌರಮ್ಮಳ ವಿಚಾರ. ಇಂಗ್ಲೆಂಡಿಗೆ ಸೇರಿದ ಎರಡು ತಿಂಗಳ ನಂತರ ಚಿಕ್ಕವೀರನು ವಿಕ್ಟೋರಿಯಾ ರಾಣಿಗೆ ಪತ್ರ ಬರೆದು ತನ್ನ ಬೇಡಿಕೆಯನ್ನು ಪುನಃ ಮಂಡಿಸುತ್ತಾನೆ. ಅದನ್ನು ಅನುಮೋದಿಸಿ ರಾಣಿ ವಿಕ್ಟೋರಿಯಾ ಜೂನ್ ಮೂವತ್ತರಂದು ತನ್ನ ವಿಂಡ್ಸರ್ ಅರಮನೆಯಲ್ಲಿ ತನ್ನ ಸಮ್ಮುಖದಲ್ಲಿ ರಾಜಕುಮಾರಿ ಗೌರಮ್ಮನಿಗೆ ಕ್ರೈಸ್ತ ಮತ ದೀಕ್ಷೆಯನ್ನಿಟ್ಟು ಅವಳನ್ನು ವಿಕ್ಟೋರಿಯಾ ಗೌರಮ್ಮನೆಂದು ಕರೆದಳು. ಮೇಜರ್ ಡ್ರಮಂಡನ ಪತ್ನಿಗೆ ರಾಜಕುಮಾರಿಯ ವಿದ್ಯಾಭ್ಯಾಸದ ಹೊಣೆ ವಹಿಸಿದರೂ ಅದು ಬಹುಕಾಲ ಸಾಗಲಿಲ್ಲ. ಮುಂದೆ ಲೇಡಿ ಲೋಗೆನ್ ಎಂಬುವಳ ಸುಪರ್ದಿನಲ್ಲಿ ರಾಜಕುಮಾರಿ ಅಭ್ಯಾಸವನ್ನು ಮುಂದುವರೆಸಿದಳು. ಆಂಗ್ಲ ಪದ್ಧತಿಯ ಜೀವನವನ್ನು ರೂಢಿಸಿಕೊಳ್ಳುವ ಭರದಲ್ಲಿ ರಾಜಕುಮಾರಿ ಭಾರತೀಯ ಭಾಷೆಗಳನ್ನು ಮರೆತದ್ದರಿಂದ ಆಗಾಗ ಭೇಟಿಯಾಗುತ್ತಿದ್ದ ತನ್ನ ತಂದೆಯೊಂದಿಗೆ ಮಾತನಾಡಲು ಅವಳಿಗೆ ದುಭಾಷಿಯ ಸಹಾಯ ಅವಶ್ಯಕವಾದುದು ಒಂದು ವಿಪರ್ಯಾಸವೇ ಸರಿ. ಹೀಗೆ ಒಮ್ಮೆ ಭೇಟಿಯಾದಾಗಲೇ ಅವನು ಬೆಲೆ ಬಾಳುವ ಆಭರಣಗಳ ಗಂಟೊಂದನ್ನು ಮಗಳಿಗೆ ಇತ್ತದ್ದು. ಅದರ ಗತಿ ಕಾದಂಬರಿಯ ಅಧ್ಯಾಯ ನೂರ ಎಂಬತ್ತೆರಡರಲ್ಲಿ ಹೇಳಿದೆ. ಹಲವಾರು ವರ್ಷಗಳ ಕಾಲ ಲೇಡಿ ಲೋಗಿನ್ನಳ ನೇತೃತ್ವದಲ್ಲಿ ಬೆಳೆದ ಗೌರಮ್ಮ ನಂತರ ಲೇಡಿ ಕ್ಯಾಥರಿನ್ ಹಾರ್ಕೋಟ್ ಎಂಬಾಕೆಯ ವಶಕ್ಕೆ ಹೋಗಬೇಕಾಯಿತು. ಆದರೆ ಅಲ್ಲಿ ಅವಳಿಗೆ ತೀರಾ ಒಗ್ಗದೆ ಸರ್ ಜೇಮ್ಸ್ ಹೆರ್ಹಾಗ್ ಎಂಬುವನ ಪೋಷಣೆಗೆ ಒಳಪಟ್ಟಳು. ಅವಳಂತೆಯೇ ಇಂಗ್ಲೆಂಡಿಗೆ ಬಂದು ಕ್ರೈಸ್ತ ಮತವನ್ನು ಅವಲಂಬಿಸಿದ್ದ ಪಂಜಾಬಿನ ಮಹಾರಾಜ ದಿಲೀಪ ಸಿಂಹನು ಗೌರಮ್ಮನಿಗೆ ಲೇಡಿ ಲೋಗಿನ್ನಳ ತಮ್ಮ ಕರ್ನಲ್ ಕ್ಯಾಂಪ್ಬೆಲ್ನನ್ನು ಪರಿಚಯಿಸಿದನು. ಈ ಪರಿಚಯ ಪ್ರೇಮಕ್ಕೆ ತಿರುಗಿ ಸಾವಿರದ ಎಂಟುನೂರ ಅರವತ್ತರ ಜುಲೈ ತಿಂಗಳಿನಲ್ಲಿ ಇವರಿಬ್ಬರು ಮದುವೆಯಾದರು. ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಇವರ ಮಗಳು ಎಡಿತ್ ವಿಕ್ಟೋರಿಯಾ ಗೌರಮ್ಮನ ಜನಿಸಿದಳು. ಕ್ಷಯರೋಗದಿಂದ ಮದುವೆಗೆ ಮೊದಲಿನಿಂದಲೂ ನರಳುತ್ತಿದ್ದ ರಾಜಕುಮಾರಿ ಗೌರಮ್ಮ ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಮಾರ್ಚ್ ಮೂವತ್ತರಂದು ತೀರಿಕೊಂಡಳು. ಲಂಡನ್ನಿನ ಬ್ರಾಂಪ್ಟನ್ ಸ್ಮಶಾನದಲ್ಲಿ ಸಮಾಧಿಯಾದಳು.
ನೋಡಿ, ಕೊನೆವರೆಗೂ ಆ ರಾಜ್ಕುಮಾರಿ ತನ್ನ ಹುಟ್ಟೂರಾದ ಕೊಡಗಿಗೆ ಬರೋಕ್ಕೆ ಸಾಧ್ಯನೇ ಆಗಲಿಲ್ಲ. ಈ ಥರ ಹಲವಾರು ಕಥೆಗಳು ನಮ್ಮ ಇತಿಹಾಸದಲ್ಲಿ ಮುಚ್ಚೋಗಿದ್ದಾವೆ. ಅದರಲ್ಲಿ ಕೆಲವನ್ನಾದ್ರೂ ನಿಮಗೆ ಪರಿಚಯ ಮಾಡಿಕೊಡೋ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಇನ್ ಕೇಸ್ ನೀವು ಈ ಪುಸ್ತಕನ ಆಲ್ರೆಡಿ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.